Welcome to my YouTube channel. Hi friends, ನಮ್ಮ ಮನೇಲಿ ಇವತ್ತು ತರಕಾರಿ ಸ್ವಲ್ಪನೇ ಇತ್ತು, ಬರೀ ಕ್ಯಾರೆಟು ಬೀನ್ಸು ಇಷ್ಟು ಮಾತ್ರ ಇತ್ತು. ಇದರಲ್ಲೇ ನಾವು ಬಿಸಿಬೇಳೆ ಬಾತ್, ಮಗಳು ಬೇರೆ ಬಿಸಿಬೇಳೆ ಬಾತ್ ಬೇಕು ಅಂತಿದ್ಲು, ಅದಕ್ಕೆ ಬಿಸಿಬೇಳೆ ಬಾತು ಇದರಲ್ಲೇ ಹೆಂಗೆ ಇಷ್ಟರ ಇಷ್ಟೇ ಇಟ್ಕೊಂಡು ಹೆಂಗೆ ಮಾಡ್ಬೋದು ಅನ್ನೋದಕ್ಕೋಸ್ಕರ, ಹೇಗೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಫಸ್ಟ್ ಟೈಮ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು. ಯಾಕೆ ಅಂತಂದರೆ ಸ್ವಲ್ಪ ಪದಾರ್ಥದಲ್ಲೇ ಈಗ ಕಲಿತಾ ಇರೋರು ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ಕೋಬೋದು. ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಕ್ಯಾರೆಟು ಬೀನ್ಸು ಅವನ್ನ ಹೆಚ್ಚಿಟ್ಕೊಂಡಿನಿ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಮನೇಲೇ ನಾವೇ ಶುಂಠಿ ಬೆಳ್ಳುಳ್ಳಿನ ಕುಟ್ಟಿ ಕೂಡ ಮಾಡ್ಕೋಬೋದು, ಏಕೆಂದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಆವಾಗಲೇ. ಮತ್ತು ಒಂದು ಟೊಮೊಟೊ ಮತ್ತು ಅದಕ್ಕೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು ಬೀನ್ಸ್ಗೆ ಒಂದೆರಡು ಖಾರ ನಮ್ಗೆ ಇದಾಗ ಬೇಕು ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಅದಾದ ತಕ್ಷಣ ಸೊ ಒಂದು ಗಾತ್ರದ ಒಂದು ಟೊಮೊಟೊ, ಎರಡು ಆನಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನಮಗೆ ನಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟೇ ಬೇಕು ಅನ್ನೋರು ಅಷ್ಟೇ ಪ್ರಮಾಣದಲ್ಲಿ ನಿಮಗೆ ಗೊತ್ತಾಗುತ್ತಲ್ಲ, ಒಂದು ಟೊಮೊಟೊ ಎರಡು ಈರುಳ್ಳಿ, ಇಲ್ಲ ಎರಡು ಟೊಮೊಟೊ ಒಂದು ಮೂರು ಈರುಳ್ಳಿ ಈ ಥರ. ಸರಿ ಅಂತ ಪಾ ನಾವು ಪ್ಯಾನ್ ಇಟ್ವಿ. ಕುಕ್ಕರ್ನಲ್ಲೇ ಮಾಡ್ಬೋದು ನಾವು, ಒಂದೇ ಸರಿಗೆ ಎಲ್ಲ ಕುಕ್ಕರ್ಗೆ ಹಾಕಿಬಿಟ್ಟು ಮಾಡ್ಬೋದು. ಒಬ್ಬೊಬ್ಬರು ಕುಕ್ಕರು ಪ್ಯಾನು ಅದು ಇದು ಅಂತ ಮೂರು ನಾಲ್ಕು ಮಾಡ್ತಾರೆ. ಅದ್ರ ಬದಲು ನಾವು ಒಂದು ಕುಕ್ಕರ್ನಲ್ಲಿ ಒಂದೇ ಸರಿಗೆ ಹೇಗೆ ಮಾಡ್ಬೋದು, ಹೀಗೆ ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತಾ ಅನ್ನೋದು ಒಬ್ಬೊಬ್ರಿಗೆ ಡೌಟ್ ಇರುತ್ತೆ. ಸೊ ಮಾಡಿದ ಯಾರು ಮಾಡಿದಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ. ಸೊ ನಾನು ನೋಡೋಕ್ಕೂ ಹೋಗಿಲ್ಲ. ಸೊ ನೋಡೋಣ ಅಂದ್ಬಿಟ್ಟು ನಾನೇ ಟ್ರೈ ಮಾಡ್ತಿದ್ದೀನಿ. ಸೊ ಕುಕ್ಕರೊಳಗೆ ಒಂದೇ ಸರಿಗೆ ಮಾಡಿಬಿಡೋಣ ಅಂತ, ಬಿಸಿ ಆಗಲಿ ಅಂದ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ನೀರಲ್ಲಿ ಇರುತ್ತಲ್ಲ ಡ್ರೈ ಆಗಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಡ್ರೈ ಆಗಿದೆ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಲ್ವ, ಒಂದು ಫೋರು ಸಿಕ್ಸ್ ಸ್ಪೂನ್ ಆಗೋವಷ್ಟು ಆಯಿಲ್ ಹಾಕಿ, ಒಂದು ಫೋರ್ ಹಾಕಿದರೆ ಸಾಕು. ಅದಕ್ಕೆ ಹಾಕಿಬಿಟ್ಟು ಆಮೇಲೆ ನಾವು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾದ ನಂತರ ನಮಗೆ ಕರಿಬೇವು ಮತ್ತು ಶೇಂಗಾ ಬೀಜ, ಸ್ವಲ್ಪ ಸಾಸ್ವೆನೂ ಮೂರನ್ನೂ ಸೇರಿಸಿ ಒಂದೇ ಸರಿಯೇ ಹಾಕ್ತಾಯಿದ್ದೀನಿ. ಆಯಿಲ್ ಕಾದ ತಕ್ಷಣ ಇದು ಆದ ತಕ್ಷಣ ಒಂದು ಸ್ವಲ್ಪ ಬಾಡಿಸ್ಕೊಳೋಣ ಅದನ್ನು ಸ್ವಲ್ಪ ಕ್ಲೀನಾಗೆ, ಏಕೆಂದರೆ ಅದ್ರದ್ದು ಹಸಿ ವಾಸನೆ ಹೋಗಬೇಕಲ್ಲ, ಹಾಗಾಗಿ ಅದನ್ನ ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡೋಣ. ಸ್ವಲ್ಪ ಡ್ರೈ ಆದ ತಕ್ಷಣವೇ ನಾವು ಅದಕ್ಕೆ ಬೇರೆ ಒಂದು ಐಟಮ್ಸ್ನ ಆ್ಯಡ್ ಮಾಡ್ಕೊತ ಹೋಗ್ಬೋದು ಒಂದೊಂದೇ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ಕೊಳ್ಳೋಣ. ಅದಾದ ತಕ್ಷಣವೇ ಮತ್ತು ಸ್ವಲ್ಪ ಅದೊಂದು ಸ್ವಲ್ಪ ಸ್ವಲ್ಪನೇ ಫ್ರೈ ಆಗ್ತಾ ಇರಬೇಕು ಹಂಗೆ ಆಯಿಲಲ್ಲಿ. ಹಾಗಾದರೆ ಒಂದು ಸ್ವಲ್ಪ ಘಮ ಘಮ ಅನ್ನೋದು ಬರುತ್ತೆ. ಸ್ವಲ್ಪ ಬಾಡಬೇಕಷ್ಟೇ ಅದು ಒಂದು ಸ್ವಲ್ಪ ಆಯಿಲಲ್ಲಿ. ಆಮೇಲೆ ಅದಾದ ತಕ್ಷಣ ಆನಿಯನ್ ಹಾಕಬೇಕು. ಆನಿಯನ್ನು ಆಮೇಲೆ ಟೊಮೊಟೊ ಹಾಕಿಬಿಟ್ಟು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು.
ತೊಗೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದನ್ನು. ಏಕೆ ಅಂದರೆ ಆಯಿಲಿಗೆ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು, ಹಂಗಾದರೆ ಚೆನ್ನಾಗಿರುತ್ತೆ. ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ ನೀಟಾಗಿ ಎಲ್ಲದು ಕೂಡ. ಅದಾದ ತಕ್ಷಣವೇ ಮತ್ತು ನಾವು ಹೆಚ್ಚಿಟ್ಟು ಇಟ್ಕೊಂಡಿರೋಂತಹ ಕ್ಯಾರೆಟು, ಬೀನ್ಸು ಮತ್ತು ಅದಕ್ಕೆ ಹಸಿಮೆಣ್ಸಿಕಾಯಿನೂ ಕೂಡ ನಿಮಗಾಗಿ ಬೇಕು ಅಂದರೆ ಖಾರ ನೋಡ್ಕೊಂಬಿಟ್ಟು ನಿಮ್ಮ ಮನೇಲಿ ತಿಂತಾರೆ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಒಂದು ಆ್ಯಡ್ ಮಾಡ್ಕೋಬೋದು. ತಿನ್ನಲ್ಲ ನಮ್ಗೆ ಖಾರ ಕಮ್ಮಿ ಬೇಕು ಅನ್ನೋರು ಒಂದು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಇನ್ನೊಂದು ಸ್ವಲ್ಪ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಾವು ಮಸಾಲೆ ಜಾಸ್ತಿ ತಿನ್ನಲ್ಲ, ತುಂಬ ಹೀಟ್ ಬಾಡಿ ಇದೆ, ನಮಗೆ ಮಸಾಲೆ ಏನು ಬೇಡ, ನಮಗೆ ಹಾಗೆಯೇ ಸ್ವಲ್ಪ ರುಚಿಯಾಗಿರಬೇಕು ಮತ್ತು ಈ ಮಸಾಲ ಜಾಸ್ತಿ ಬೇಡ, ಗ್ಯಾಸ್ಟ್ರಿಕ್ ಇದೆ ಅಂತ ಅನ್ನೋರು ಕೂಡ ಈ ಥರ ಅಡುಗೆ ಮಾಡ್ಕೋಬೋದು. ಯಾಕೆಂದರೆ ಇದಕ್ಕೆ ಯಾವುದೇ ಥರ ನಾನು ಜಾಸ್ತಿ ಮಸಾಲ ಆ್ಯಡೇ ಮಾಡಿಲ್ಲ. ಆ್ಯಡ್ ಮಾಡಿ ಮಸಾಲ ಎಲ್ಲ ಇದು ಮಾಡಿ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ. ಸೊ ನಾವು ಮಸಾಲೆ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ ಈ ಬಿಸಿಬೇಳೆ ಬಾತ್ಗೆ. ಯಾರ್ಯಾರಿಗೆ ಬೇಕೋ ಅವರು ಈ ಥರನೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮತ್ತು ಇದಕ್ಕೆ ತರಕಾರಿ ಮ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪಾಕಿ, ಸ್ವಲ್ಪ ಪ್ರಮಾಣದಲ್ಲೇ ಉಪ್ಪಾಕಿ. ಯಾಕೆ ಅಂದರೆ ಫಸ್ಟಿಗೆ ಸ್ಟಾರ್ಟಿಂಗು ನಾವು ಸ್ವಲ್ಪನೇ ಉಪ್ಪು ಹಾಕಬೇಕು, ಆಮೇಲೆ ಬೇಕು ಅಂತಂದರೆ ನಮಗೆ ರುಚಿಗೆ ತಕ್ಕಂಗೆ ಮತ್ತೆ ನಾವು ಇನ್ನೂ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋದು. ಬಟ್ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪನೇ ಉಪ್ಪು ಆ್ಯಡ್ ಮಾಡ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ನೀಟಾಗಿ ಸೌಟಲ್ಲಿ ಕ್ಲೀನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಅದಕ್ಕೆ ನಾವು ಬಿಸಿಬೇಳೆಬಾತ್ ಪೌಡ್ರು ಮತ್ತು ಸ್ವಲ್ಪ ಅರಿಶಿನ, ಖಾರದ ಪುಡಿ, ನಾನು ರುಚಿ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ನಾನು ಯಾವುದೇ ಥರದ್ದು ಮಸಾಲ ಐಟಮ್ಸ್ ಆ್ಯಡ್ ಮಾಡ್ಕೊಂಡಿರಲಿಲ್ಲ. ಸೊ ಮಸಾಲಗಳನ್ನು ಆ್ಯಡ್ ಮಾಡ್ಕೊಂಡು ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕನ್ ಪೌಡ್ರು ಕೂಡ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಬಿಸಿಬೇಳೆಬಾತು ಮತ್ತು ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಪೌಡ್ರು ಇವನ್ನೆಲ್ಲ ಹಾಕ್ಕೊಂಡು ಅಂಗಡಿಯಲ್ಲಿ ಸಿಗೋಂತಹ M T R bisibelebath powder ಮಸಾಲಾನ ಅದನ್ನು ಆ್ಯಡ್ ಮಾಡ್ಕೊಂಡು, ಅದನ್ನ ಪೂರ್ತಿನೂ ಕೂಡ ಹಾಕಿಲ್ಲ ನಾನು. ಟೆನ್ ರುಪೀಸ್ ಪಾಕೆಟ್ ಸಿಗುತ್ತಲ್ಲ, ಅದು ಪೂರ್ತಿಯಾಗೂ ಹಾಕಿಲ್ಲ, ಅರ್ಧದಷ್ಟು ಅಷ್ಟೇ ಹಾಕಿದ್ದೀನಿ. ಹಾಕ್ಕೊಂಬಿಟ್ಟು ಆ ಮೂರನ್ನೂ ಮತ್ತು ಕುಕ್ಕರಿಗೆ ಹಾಕ್ಬಿಟ್ಟು ನಾನು ಅದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ತಳ ಹಿಡ್ಬಿಡ್ದುತ್ತೆ ನಾವು ಮಸಾಲ ಹಾಕ್ ಹಾಕಿದ ತಕ್ಷಣವೇ. ಅದಕ್ಕೋಸ್ಕರನೇ ನಾವು ತರಕಾರಿ ಹಾಕಿರ್ತೀವಿ, ಅದು ಬೇಯ್ತಾ ಇರುತ್ತೆ. ಅದಕ್ಕೋಸ್ಕರ ಮತ್ತು ನಾವು ಮಸಾಲೆನೂ ಹಾಕಿದರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ನೀವು ಸಿಮ್ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಕ್ಲೀನಾಗೆ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಾಕ್ತೀವಿ ಅನ್ನೋದನ್ನ ಅಳತೆ ಮಾಡ್ಕೋಬೇಕು. ಒಂದು ಕಪ್ ತಗೊಂಡು ನಾವು ಎಷ್ಟು ಜನ ಇದ್ದೀವಿ ಮನೆಯಲ್ಲಿ ಅಂದ್ಬಿಟ್ಟು ಅದಕ್ಕೆ ಎಷ್ಟು ಇದು ಬೇಕು ಪ್ರಮಾಣದಲ್ಲಿ ಬೇಕೋ ಅಷ್ಟು ತರಕಾರಿಗಳ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ. ನಮಗೆ ನಾವು ಇರೋದು ಇಬ್ಬರು ಇರೋದ್ರಿಂದ ಒಂದು ಸ ಒಂದು ಕಪ್ಪಲ್ಲಿ ಇನ್ನೂ ಅರ್ಧದಷ್ಟು, ಇನ್ನೂ ಅಂದರೆ ಇನ್ನೂ ತುಂಬ ಬಂದಿಲ್ಲ, ಅದಕ್ಕೆ ಅರ್ಧದಷ್ಟು ಇನ್ನು ಮುಕ್ಕಾಲಷ್ಟು ಒಟ್ಟು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು ಇದು ತುಂಬ ಆಗೋಕ್ಕೆ, ಬಟ್ ಅಷ್ಟೇ ಹಾಕಿದ್ದೀವಿ. ಒಂದು ಕಪ್ ಅಕ್ಕಿ ಮತ್ತು ಒಂದು ಕಾಲು ಭಾಗದಷ್ಟು ಬೇಳೆ ತೊಗೊಂಡಿದ್ದೀನಿ. ಅದು ಎರಡೂ ವಾಶ್ ಮಾಡ್ಕೊಂಬಿಟ್ಟು ಕ್ಲೀನಾಗೆ ಅವನ್ನ ಕ್ಲೀನಾಗೆ ತರಕಾರಿ ಎಷ್ಟು ಪ್ರಮಾಣದಲ್ಲಿ ಬೆಂದಿದೆ ಅಂತ ನೋಡ್ಕೊಂಬಿಟ್ಟು ನೀವೆರಡೂ ತೊಳೆದ್ಬಿಟ್ಟು ಅಕ್ಕಿ ಮತ್ತು ಬೇಳೆನ ಎರಡನ್ನೂ ಒಂದೇ ಸರಿ ಆ ತರಕಾರಿ ಬೇಯ್ತಾ ಇರುತ್ತಲ್ವ ಅದರೊಳಗೆ ಹಾಕಿ ಹಾಕಿಬಿಟ್ಟು ಕ್ಲೀನಾಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕ್ಲೀನಾಗೆ. ಏಕೆಂದರೆ ಅದೆಲ್ಲ ಮಸಾಲೆ ಎಲ್ಲ ಹಿಡಿಬೇಕು ರೈಸ್ಗೆ. ಸ್ವಲ್ಪ ಹಿಡ್ದ ತಕ್ಷಣ ಹಿಡಿದ್ರೆ ನಮಗೂ ರುಚಿ ಗೊತ್ತಾಗುತ್ತೆ. ಬೇಕು ಅಂದರೆ ನಿಂಬೆಹಣ್ಣು ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಹುಣಸೆ ಹುಳಿ ಆ್ಯಡ್ ಮಾಡ್ಕೊಳ್ಳಿ. ಹುಣಸೆ ಹುಳಿ ಹಾಕಬೇಕು ಕಂಪಲ್ಸರಿ, ಹಾಗಾದರೆ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಸಣ್ಣ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ ಅಂದ್ರೂ ಕೂಡ ಸ್ವಲ್ಪ ಮಸಾಲೆ ತಳ ಹಿಡಿತಾ ಇತ್ತು. ಸೊ ಹಂಗಾಗಿ ಮಿಕ್ಸ್ ಮಾಡ್ಕೊತಾನೆ ಇರಿ ಮಸಾಲೆ ಹಾಕಿದ ಮೇಲೆ, ಆಮೇಲೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ತರಕಾರಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಇವಾಗಲೇ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ, ಅಷ್ಟು ಚೆನ್ನಾಗೈತೆ. ನಾವು ಯಾವ ಕಪ್ಪಲ್ಲಿ ನೀರು ತೊಗೊಂಡು ಅಕ್ಕಿ ಬೇಳೆ ತೊಗೊಂಡಿರ್ತೀವಲ್ಲ ಅದೇ ಕಪ್ಪಲ್ಲಿ ಎರಡರಷ್ಟು ನೀರು ಹಾಕಬೇಕು. ನಾವು ಒಂದು ಕಪ್ ಅಕ್ಕಿ ಕಾಲು ಭಾಗದಷ್ಟು ಬೇಳೆ ತಗೊಂಡಿರ್ತೀವಲ್ವ, ನಮಗೆ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನಮಗೆ ಗಟ್ಟಿ ಅಂತೂ ಬಿಸಿಬೇಳೆಬಾತ್ ತಿನ್ನೋಕ್ಕಾಗಲ್ಲ, ಯಾಕೆಂದರೆ ಅದೊಂದು ಸ್ವಲ್ಪ ತೆಳ್ಳಗೆ ಇರಬೇಕು. ಹಾಗಾಗಿ ನಾನು ನಾಲ್ಕೂವರೆ ಕಪ್ಪು ನೀರು ಹಾಕಿದ್ದೆ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರ ನೋಡ್ಕೊಂಬಿಟ್ಟು ನೀವು ನೀರನ್ನು ಸೇರಿಸಿ. ಏಕೆ ಅಂದರೆ ಒಬ್ಬೊಬ್ರಿಗೆ ತುಂಬ ತೆಳ್ಳಗಿರಬೇಕು, ಒಬ್ಬೊಬ್ರಿಗೆ ಮೀಡಿಯಮ್ ಇರಬೇಕು, ಒಬ್ಬೊಬ್ಬರಿಗೆ ಸಾಧಾರಣ ಒಂದು ಸ್ವಲ್ಪ ಗಟ್ಟಿ ಇದ್ರೂ ಓಕೆ ಆಗುತ್ತೆ. ತುಂಬ ತೆಳ್ಳಗಾದ್ರೂ ಒಬ್ಬೊಬ್ರು ಇಷ್ಟಪಡಲ್ಲ. ನೋಡಿಬಿಟ್ಟು ನಿಮಗೆ ಯಾವ ಥರ ಇದರಲ್ಲಿ, ಯಾಕೆಂದರೆ ನಾನು ರೇಷನ್ ಅಕ್ಕಿ ಹಾಕಿದ್ದೆ, ಯಾಕೆ ಅಂತಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅದು ಅಂದ್ಬಿಟ್ಟು ಹಾಕಿದ್ದೆ, ಪಾಲಿಶ್ ಅಕ್ಕಿ ಹಾಕಿರಲಿಲ್ಲ. ಆಮೇಲೆ ಅದಾದಮೇಲೆ ಇನ್ನೂ ಸ್ವಲ್ಪ ಇನ್ನೊಂದು ಸರಿ ನೀರೆಲ್ಲ ಆ್ಯಡ್ ಆದಮೇಲೆ ಒಂದು ಸರಿ ಟೇಸ್ಟ್ ಮಾಡಿ ಆ ನೀರನ್ನ, ಏಕೆಂದರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೋ ಇಲ್ಲೋ ಅಂದ್ಬಿಟ್ಟು. ಅದಾದಮೇಲೆ ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ತೀನಿ, ಒಂದೆರಡು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡಿ, ಇನ್ನೂ ಟೇಸ್ಟ್ ಜಾಸ್ತಿನೇ ಚೆನ್ನಾಗೇ ಬರುತ್ತೆ. ತುಪ್ಪ ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಅದನ್ನೆಲ್ಲನೂ ಕ್ಲೀನಾಗಿ ಸೌಟದಲ್ಲಿ ಎಲ್ಲದು ಮಿಕ್ಸ್ ಆಗಬೇಕು ಕ್ಲೀನಾಗೆ. ಹಾಗಾದರೆ ನಮಗೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಕೂಡ ಬರುತ್ತೆ.
ಅದು ಆಯಿಲು ತುಪ್ಪ ಹಾಕಿದ ಮೇಲೆ ಎಲ್ಲ ಬಿಟ್ಕೊಂಡು ಬಿಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಹುಣಸೆ ಹುಳಿ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ನಿಂಬೆಹಣ್ಣಿತ್ತು, ಹುಣಸೆಹಣ್ಣು ಇರಲಿಲ್ಲ ಅಂದರೆ ಹುಣಸೆಹಣ್ಣು ಬಿಟ್ಟು ನಿಂಬೆಹಣ್ಣು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಅನ್ನನೂ ಕೂಡ ಉದುರು ಉದುರಾಗಿ ಬರುತ್ತೆ, ತುಂಬ ಮೆತ್ತಗೂ ಬರೋಲ್ಲ. ಹುಣಸೆ ಹುಳಿ ಬಿಟ್ಕೊಂಡ್ರೆ ನಮಗೆ ಇನ್ನೊಂದಿಷ್ಟು ಜಾಸ್ತಿ ಟೇಸ್ಟ್ ಬರುತ್ತೆ ಬಾಯಿಗೆ. ಏಕೆಂದರೆ ಇದು ತಿನ್ನೋದ್ರಿಂದ ನಮಗೂ ಲಾಭ ಇದೆ. ಯಾಕೆಂದರೆ ಇದು ನಮಗೆ ಇದರಲ್ಲಿ ಕ್ಯಾರೆಟು, ಬೀನ್ಸು, ತರಕಾರಿ ತುಂಬ ಬೇರೆ ಬೇರೆ ನಾವು ತರಕಾರಿ ಎಲ್ಲ ಆ್ಯಡ್ ಮಾಡ್ಕೊಂಡಿರ್ತೀವಲ್ಲ, ನಮಗಿದು ತುಂಬ ಪ್ರೋಟೀನು ಮತ್ತು ಇದು ಇದು ಜಾಸ್ತಿ ರಿಚ್ನೆಸ್ ಇರುತ್ತೆ, ನಮಗೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಟೇಸ್ಟು ಆಗಿರುತ್ತೆ. ಸ ಲಿಡ್ ಕ್ಲೀನಾಗಿ ಕ್ಲೋಸ್ ಮಾಡಿಬಿಟ್ಟು ಕುಕ್ಕರಿಂದು ಮುಚ್ಚಿಡಿ. ಮೂರು ಮೂರು ವಿಷಲ್ ಒಡೆಯೋವರೆಗೂ ಅದನ್ನ ನಾವು ತೆಗ್ದಿಲ್ಲ. ಮೂರು ವಿಷಲ್ ಆಗೋವರೆಗೂ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿದ ನಂತರ ಮೂರು ವಿಷಲ್ ಆದಮೇಲೆ ಅದೊಂದು ಸ್ವಲ್ಪ ಆರೋಕೆ ಬಿಟ್ವಿ. ಆರೋಕೆ ಬಿಟ್ಮೇಲೆ ಹೇಗಾಗಿರುತ್ತೆ ಅಂದರೆ ಹಾಗಾಗಿತ್ತು ಫ್ರೆಂಡ್ಸ್, ನೋಡಬೇಕು, ಸಖತ್ತಾಗಿತ್ತು ಮಾತ್ರ. ಸ್ವಲ್ಪ ಹೊತ್ತು ಕುಕ್ಕರ್ ಆರಕ್ಕೆ ಬಿಟ್ವಿ. ಕುಕ್ಕರ್ ಕೂಡ ಆರಿತ್ತು. ಸರಿ ಅಂದ್ಬಿಟ್ಟು ಓಪನ್ ಮಾಡಿದ್ರೆ ನನ್ನ ಮಗಳು ಕೂಡ ತಡ್ಕೊತಾ ಇರಲಿಲ್ಲ, ನೋಡೋ ಕ್ಯೂರಿಯಾಸಿಟಿ ತುಂಬಾ ಇತ್ತು. ಸರಿ ಅಂದ್ಬಿಟ್ಟು ಕುಕ್ಕರ್ನ ಓಪನ್ ಮಾಡೋಣ ಅಂದ್ಬಿಟ್ಟು ನಾವು ಕುಕ್ಕರ್ನ ಓಪನ್ ಮಾಡಿದ್ವಿ ನಿಧಾನವಾಗಿ. ತುಂಬ ಚೆನ್ನಾಗಾಗಿತ್ತು, ಕಲ ಕಲ ಅಂತ ಆಯಿತು. ನೋಡಿದ್ವಿ, ನಮಗೆ ಯಾವ ರೀತಿ ಯಾವ್ದು ಇದ್ರಲ್ಲಿ ಬೇಕೋ ಅದ್ರಲ್ಲಿ ಬಂದಿತ್ತು. ನಿಮಗಾಗಿ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬಿಸಿನೀರು ಕಾಸ್ಕೊಂಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಇರೋಲ್ಲ, ತುಂಬ ಚೆನ್ನಾಗೂ ಇರುತ್ತೆ. ನಮ್ಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಆ ಥರ ಮಾಡ್ಕೊಬೋದು. ಇಲ್ಲ ನಾವು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ನೀರು ಹೆಚ್ಚಿಗೆ ಹಾಕಿದರೆ ಇನ್ನೂ ಒಂದು ಸ್ವಲ್ಪ ತೆಳ್ಳಗೆ ಇರುತ್ತೆ. ನಮಗೆ ಬೇಕಾಗಿದ್ದು ಇದೇ ಥರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ನಾವು ನೀರು ಹಾಕಿದ್ವಿ, ಹಾಗಾಗಿ ಇದೇ ಥರನೇ ಬಂತು. ಇನ್ನೂ ನೀರು ನೀರಿತ್ತು. ಸೊ ಹಂಗಾಗಿ ನೋಡೋಣ, ಏ ನನ್ನ ಮಗಳು ಕಾಯೋಕ್ಕೆ ರೆಡಿ ಇರಲಿಲ್ಲ, ತುಂಬಾ ವೆಯ್ಟ್ ವೆಯ್ಟ್ ಮಾಡ್ತಾಯಿದ್ಲು. ಸರಿ ಟೇಸ್ಟ್ ಮಾಡಲೇಬೇಕು ಮಾಡಬೇಕು ಅಂತ ಸರಿ ಅಂದ್ಬಿಟ್ಟು ನಾವು ಕೂಡ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ಅದು ನಮಗೆ ಯಾವ ರೀತಿ ಯಾವ್ದು ತೆಳ್ಳಗೆ ಬೇಕೋ ಮೀಡಿಯಮ್ ಬೇಕೋ ಯಾವ ರೀತಿ ಬೇಕೋ ಆ ರೀತಿ ಬಂದಿತ್ತು. ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಪರಿಮಳನೂ ಹಾಗೆ ಘಮ ಘಮ ಅಂತ ಇತ್ತು. ಸರಿ ಇನ್ನೇನು ತಟ್ಟೆ ತಗೊಂಡು ಹಾಕ್ಕೊಂಡು ಇನ್ನು ಬಾರ್ಸೋಕ್ಕೆ ಅಂತಲೇ ನನ್ನ ಮಗಳು ಬಂದು ನಿಂತಿದ್ಲು ಆಲ್ರೆಡಿ.
ತಟ್ಟೆ ಹಿಡ್ಕೊಂಬಂದ್ಬಿಟ್ಟು ಹಾಕಿ ಹಾಕಿ ನಾನು ಟೇಸ್ಟ್ ಮಾಡಬೇಕು, ನಾನು ಫಸ್ಟ್ ಟೇಸ್ಟ್ ಮಾಡಬೇಕು, ನಾನು ಜಡ್ಜು, ನಾನು ಟೇಸ್ಟ್ ಮಾಡೋದು ಫಸ್ಟ್, ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಬಿಸಿ ಬಿಸಿ ಬಿಸಿಬೇಳೆಬಾತು ಅಂದ್ಬಿಟ್ಟು ತುಂಬ ಕಾಯ್ತಾಯಿದ್ಲು. ಸೊ ನಾನು ತುಂಬ ಸುಡ್ತಾ ಇತ್ತು ಅದು, ಅದಕ್ಕೋಸ್ಕರನೇ ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಇನ್ನೂ ಎರಡು ಸ್ಪೂನು ಮತ್ತೆ ಎಕ್ಸ್ಟ್ರಾ ತುಪ್ಪ ಆ್ಯಡ್ ಮಾಡಿದೆ. ಅದು ಆರೋಗ್ಯಕ್ಕೂ ಒಳ್ಳೆಯದು, ಅದು ಗುಡ್ ಫ್ಯಾಟ್ ಆಗಿರೋದ್ರಿಂದ ಇನ್ನೊಂದು ಎರಡು ಸ್ಪೂನ್ ತುಪ್ಪನ ಹಾಕ್ಬಿಟ್ಟು ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡಿ, ಮತ್ತು ಮೇಲೆ ನಿಮಗೆಲ್ಲರಿಗೂ ಗೊತ್ತಿರುತ್ತಲ್ವ ನಮ್ಮ ಇಂಡಿಯನ್ ಸ್ಟೈಲು, ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಅದ್ರ ಮೇಲೆ ಹಾಕ್ಬಿಟ್ಟು ಇನ್ನೊಂದು ಸರಿ ಎಲ್ಲದಕ್ಕೂ ಇದಾಗೋ ಥರ ಅದನ್ನ ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಮಾಡಿದ ಮೇಲೆ ಅದನ್ನು ಸರಿ ಅಂದ್ಬಿಟ್ಟು ನನ್ನ ಮಗಳು ಕಾಯ್ತಾ ಇದ್ಲಲ್ವ ಭೋಜನಕ್ಕೋಸ್ಕರ, ಅದಕ್ಕೆ ನಾನು ಇನ್ನು ಅವಳನ್ನ ಜಾಸ್ತಿ ವೆಯ್ಟ್ ಮಾಡಿಸೋದು ಬೇಡ ಅಂದ್ಬಿಟ್ಟು ಓ ಹಾಗೆ ತಟ್ಟೆಗೆ ಹಾಕಿದೆ. ಕಾಯ್ತಾಯಿದ್ಲು ಅವಳು, ಮಿಕ್ಚರ್ ತಂದು ರೆಡಿ ಮಾಡಿ ಇಟ್ಕೊಂಡಿದ್ಲು. ಸರಿ ಅಂದ್ಬಿಟ್ಟು ಮಿಕ್ಚರು ಮತ್ತು ನಾವು ಮೊಸರಿಲ್ಲದೆ ಊಟ ಮಾಡಲ್ಲ, ಅದಕ್ಕೆ ಮೊಸರು ಸ್ವಲ್ಪ ಮೇಲೆ ಆನಿಯನ್ನು ಎಲ್ಲನೂ ಹಾಕಿಬಿಟ್ಟು ಊಟಕ್ಕೆ ರೆಡಿ ಆದ್ವಿ. ಮೇಡಮ್ ಅವರು ಕೂಡ ರೆಡಿಯಾದರು, ನಾವು ಟೇಸ್ಟ್ ಮಾಡಿ ನೋಡಿ ಹೇಳ್ತೀವಿ ಅಂತ. ಸರಿ ಹೇಗಿದೆ ನೋಡಿ ಹೇಳಿ ಅಂತ ನಾವು ಹೇಳಿದ್ವಿ. ಚಿಕ್ಕ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಅವ್ರು ಚೆನ್ನಾಗಿತ್ತು ಅಂದರೆ ಚೆನ್ನಾಗೇ ಇದೆ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ ಅಂದ್ಬಿಟ್ಟು ಫಸ್ಟು ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಕೊಟ್ವಿ. ಸರಿ ಅಂದ್ಬಿಟ್ಟು ಅವರು ಟೇಸ್ಟ್ ಮಾಡಿದರು. ಹೇಗಿದೆ ಅಂದರೆ ಸೂಪರಾಗಿದೆ, ಚೆನ್ನಾಗಾಗಿದೆ ಅಂತ ಹೇಳಿದರು. ಸೊ ಸಿಂಪಲ್ಲಾಗಿ ಮಾಡಿದ್ರೂ ಸೂಪರಾಗಿ ಆಗಿತ್ತು ಅಂತ ಹೇಳಿದ್ಲು ಮೇಡಮವರು. ಸರಿ ಇನ್ನೇನು ಚೆನ್ನಾಗಾಗಿತ್ತು ಬಿಸಿಬೇಳೆಬಾತು. ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ವಿ. ಸೊ ಒಂದೇ ಸರಿ ಎಲ್ಲನೂ ಹಾಕ್ಬಿಟ್ಟು, ಬಟ್ ನಮಗೆ ಏನಂದರೆ ಅದಕ್ಕೆ ಇದಕ್ಕೆ ಆ ಪಾತ್ರೆ ಈ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡಿ ಅದು ಎರಡು ಮೂರು ಪಾತ್ರೆ ಮಾಡಿಕೊಂಡು ಇದು ಮಾಡೋಕ್ಕೆ ನನಗೆ ನನಗೂ ಕೂಡ ಇಷ್ಟ ಇರಲಿಲ್ಲ. ಸೊ ಹಂಗಾಗಿ ಒಂದೇ ಸರಿ ಕುಕ್ಕರ್ನಲ್ಲೇ ಇದೇ ಥರನ ಮಾಡಿಬಿಟ್ರೆ ಮಾಡೋರ್ಗೂ ಈಸಿ ಇರುತ್ತೆ ಅಂದ್ಬಿಟ್ಟು ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ, ಮತ್ತು ನೀವು ಟ್ರೈ ಮಾಡಿ. ಹಶ್ವಾದಾಗ ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ ಮಾಡ್ಕೊಳ್ಳಿ, ತಿಂತಾಯಿರಿ. ಮನಸ್ಸಿಗೂ ಹಿತ, ಹೊಟ್ಟೆಗೂ ಹಿತ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕ್ಯಾರೆಟು ಬೀನ್ಸು ಜಾಸ್ತಿ ಹಾಕಿ ಮಾಡೋದ್ರಿಂದ ನಮ್ಮ ಬ್ಲಡ್ ಕೂಡ ಆಗುತ್ತೆ, ನಮಗೂ ಚೆನ್ನಾಗಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ರೈಸಲ್ಲಿ ಬರೀ ರೈಸ್ ತಿನ್ನೋದಕ್ಕಿಂತ ಈ ಥರ ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ ನಮಗೂ ಕೂಡ ತರಕಾರಿನೂ ತಿನ್ನೋಂಗಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಖುಷಿಯಾಗೂ ತಿಂತಾರೆ. ನನ್ನ ಮಗಳು ತಿಂತಾ ಇರಲಿಲ್ಲ ಅದನ್ನು, ಬಿ ಕ್ಯಾರೆಟು ಬೀನ್ಸು ನೋಡಿದ್ರೆ ತಿಂತಾ ಇರಲಿಲ್ಲ. ಸೊ ಅಂಥವಳು ಇವತ್ತು ಕ್ಯಾರೆಟು ಬೀನ್ಸು ಮೇಲೊಂದು ಸ್ವಲ್ಪ ಮಿಕ್ಚರ್ ಹಾಕಿದ್ರಿಂದ ಒಂದು ಸ್ಪೂನ್ ಮೇಲೆ ಸ್ಪೂನ್ ಮೇಲೆ ತಿಂತಾನೇ ಇದ್ಲು. ನಾನು ವೀಡಿಯೋ <laughs> ಮಾಡ್ತಿದ್ದೀನಿ ಅನ್ನೋದು ಕೂಡ ಅವಳಿಗೆ ಯೋಚನೆ ಇರಲಿಲ್ಲ. ಹಾಗೆ ತ ತಿನ್ನಬೇಕು ತಿನ್ನಬೇಕು, ತುಂಬ ಟೇಸ್ಟಿಯಾಗಿದೆ ಅಂತಂದು ತಿಂತಾನೇ ಇದ್ಲು, ಕಂಟಿನ್ಯೂ ಮಾಡ್ತಾನೇ ಇದ್ಲು. ಸರಿ, ಅವಳಿಗೆ ಯಾಕೆ ನಿರಾಸೆ ಮಾಡೋದು ಅಂದ್ಬಿಟ್ಟು ನನಗೆ ಅವಳಿಗೆ ಪ್ಲೇಟಿಗೆ ಸರ್ವ್ ಮಾಡಿ ಕೊಟ್ಟೆ. ತುಂಬ ಚೆನ್ನಾಗಿತ್ತು. ನನಗೊಂದು ಎರಡು ಸ್ಪೂನು ಟೇಸ್ಟ್ ಮಾಡೋಕ್ಕೆ ಅವಕಾಶ ಕೊಟ್ಟಳು. ಸರಿ ಅಂದ್ಬಿಟ್ಟು ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಯಾರೇ ಬ್ಯಾಚುಲರ್ಸ್ ಆದ್ರೂ ಕೂಡ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಜಾಸ್ತಿ ತರಕಾರಿ ಇಲ್ಲ, ತರಕಾರಿ ಇನ್ನೂ ಜಾಸ್ತಿ ಬೇಕು ನಮಗೆ ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you.